ನಮಸ್ತೆ ಮಾತೆರೆಗ್ಲ. ಎನ್ನ ಪುದರ್ ಸೌಮ್ಯ ಆರ್. ಶೆಟ್ಟಿ. ಎನ್ನ ಕಬಿತೆದ ತರೆಬರವು ದೇವೆರೋಲ್ಲೆರ್. ತಿರ್ಲ್ ದಾಂತಿನ ಸಾವು ನ್ಯಾಯನ ದಾಯೆ ಶಿಕ್ಷೆ ಈ ಪನುವನ, ಕರುಣೆ ದಾಂತಿನ ಕಟುಕೆರೆದುರು ಮಾನವೀಯತೆ ಮಾಯನ. ತಿರ್ಲ್ ದಾಂತಿನ ಸಾವು ನ್ಯಾಯನ ದಾಯೆ ಶಿಕ್ಷೆ ಈ ಪನುವನ, ಕರುಣೆ ದಾಂತಿನ ಕಟುಕೆರೆದುರು ಮಾನವೀಯತೆ ಮಾಯನ. ಸತ್ಯ ಧರ್ಮ ನ್ಯಾಯ ನೀತಿನ ದೆತ್ತ್ ಪತ್ತಿನ ಮಣ್ಣುಡು ಭಯ ಭಕ್ತಿ ದಾಂತಿನ ಕ್ರೂರ ಜನಕುಲು ನಿತ್ಯ ಮೆರೆಪೆರು ಅನ್ಯಾಯೊಡು. ಸತ್ಯ ಧರ್ಮ ನ್ಯಾಯ ನೀತಿನ ದೆತ್ತ್ ಪತ್ತಿನ ಮಣ್ಣುಡು ಭಯ ಭಕ್ತಿ ದಾಂತಿನ ಕ್ರೂರ ಜನಕುಲು ನಿತ್ಯ ಮೆರೆಪೆರು ಅನ್ಯಾಯೊಡು. ಮಾನ ಪೋಪಿ ಪೊರ್ತುಡಾಲೆನ ಬುಲಿಪು ಲೆಪ್ಪು ಕೇನಜ, ನಾಲ್ ಸುತ್ತಲ ಕಾಮದೃಷ್ಟಿದ ಉರಿಟ್ ನರಳುನ ತೋಜಿಜ. ಮಾನ ಪೋಪಿ ಪೊರ್ತುಡಾಲೆನ ಬುಲಿಪು ಲೆಪ್ಪು ಕೇನುಜ, ನಾಲ್ ಸುತ್ತಲ ಕಾಮದೃಷ್ಟಿದ ಉರಿಟ್ ನರಳುನ ತೋಜಿಜ. ಕಣ್ಣು ಮುಚ್ಚಿನ ಕರ್ಲ ಕುರ್ಲೆನ್ ಕಣ್ಣೆದುರು ತೂಪುನು ಎಂಚನ, ತೆರಿಯಂದೆ ಪೋಂಡು ಬಾಳ ತೋಟದ ಬಾಡಿ ಪುರ್ಪದ ಕಮ್ಮೆನ. ಕಣ್ಣು ಮುಚ್ಚಿನ ಕರ್ಲ ಕುರ್ಲೆನ್ ಕಣ್ಣೆದುರು ತೂಪುನು ಎಂಚನ, ತೆರಿಯಂದೆ ಪೋಂಡು ಬಾಳ ತೋಟದ ಬಾಡಿ ಪುರ್ಪದ ಕಮ್ಮೆನ. ತಪ್ಪು ಮಲ್ಪಂದೆ ಬೇನೆ ಪಡೆಪಿನ ಹಾಳು ಹಣೆ ಬರ ಬರೆಯಿನ, ಅಧರ್ಮ ಅಳಿತುದು ಧರ್ಮ ಕಾಪುನ ದೇವೆರೋಲ್ಲೆರು ಪನುವರ. ತಪ್ಪು ಮಲ್ಪಂದೆ ಬೇನೆ ಪಡೆಪಿನ ಹಾಳು ಹಣೆಬರ ಬರೆಯಿನ, ಅಧರ್ಮ ಅಳಿತುದು ಧರ್ಮ ಕಾಪುನ ದೇವೆರೋಲ್ಲೆರು ಪನುವರ. ಸೊಲ್ಮೆಲು.